ತನ್ನ ಭುಜದ ಮೇಲೆ ಅವಳ ಕೈಗಳ ಬಿಗಿತ ವಿಕ್ರಮನನ್ನ ಪ್ರಜ್ಞೆಗೆ ತಂತು. ಅವನು ತಕ್ಷಣವೇ ಎದ್ದು ಅವಳನ್ನ ಒಮ್ಮೆ ನೋಡದೆ ಹೊರಗೆ ಹೋದ. ದೀಕ್ಷಾ ಆಗಲೂ ಏನಾಯಿತು ಅಂತ ತಿಳಿಯದ ಸ್ಥಿತಿಯಲ್ಲಿದ್ಲು. ಈಗ ಇಲ್ಲೇನಾಯಿತು? ಆ ರಾಕ್ಷಸನಿಗೆ ನನ್ನ ಮೇಲೆ ಇಷ್ಟ ಇದೆಯಾ? ಹೀಗೆ ಏನೇನೋ ಆಲೋಚಿಸ್ತಾ ಅವಳು ಬೇಗನೆ ಚಪಾತಿ ಮತ್ತು ಪಲ್ಯನೆಲ್ಲ ಮಾಡಿ ಮೇಜಿನ ಮೇಲೆ ತಂದಿಟ್ಲು. ಒಟ್ಟಿಗೆ ಕೂತು ಊಟ ಮಾಡುವಾಗಲೂ ಇಬ್ಬರು ಪರಸ್ಪರ ಒಮ್ಮೆ ನೋಡಲೇ ಇಲ್ಲ. ವಿಕ್ರಮ್ ಬೇಗನೆ ತಿಂದು ಎದ್ದ ಮೇಲೆ ಹೋದ. ದೀಕ್ಷಾ ತನ್ನ ಕೆಲಸಗಳನ್ನೆಲ್ಲ ಮುಗಿಸಿ ಮಲಗೋದು ಕೋಣೆಗೆ ಹೋದಾಗ ವಿಕ್ರಮ್ ಅಲ್ಲೆಲ್ಲೂ ಇರಲಿಲ್ಲ. ಬಾಲ್ಕನಿ ಬಾಗಿಲು ತೆರೆದಿರೋದನ್ನು ಕಂಡು ಅವನು ಅಲ್ಲಿದ್ದಾನೆ ಅಂತ ಅವಳಿಗೆ ಅರ್ಥ ಆಯಿತು. ಆದರೂ ಅವಳಲ್ಲಿಗೆ ಹೋಗಲಿಲ್ಲ. ಯಾಕಂದರೆ ವಿಕ್ರಮ್ಗೆ ತನ್ನ ಏಕಾಂತದ ಕ್ಷಣಗಳಲ್ಲಿ ಯಾರೂ ತೊಂದರೆ ಕೊಡೋದಿಷ್ಟ ಇರಲಿಲ್ಲ. ಅವಳು ಅವನಿಗಾಗಿ ಕಾಯ್ತಾ ಹಾಸಿಗೆ ಮೇಲೆ ಗಲ್ಲ ಕೈ ಕೊಟ್ಟು ಕೂತ್ಲು. ಈ ರಾಕ್ಷಸನಿಗೆ ಇನ್ನೂ ನಿದ್ರೆ ಬರಲಿಲ್ವಾ? ನನಗಾದರೆ ಈಗ ಇವ್ರನ್ನ ಅಂಟ್ಕೊಂಡು ಮಲಗದಿದ್ರೆ ನಿದ್ರೆ ಬರೋದಿಲ್ಲ ಎಂಬ ಸ್ಥಿತಿ ಆಯ್ತಲ್ಲ ದೇವ್ರೇ, ಅಲ್ಲಿಗೆ ಹೋಗಿ ನೋಡೋಣವಾ ಅಂದ್ಕೊಂಡು ಧೈರ್ಯ ಮಾಡಿ ಅವಳು ಬಾಲ್ಕನಿಯತ್ತ ನಡೆದ್ಲು. ದೀಕ್ಷಾ ಹೋದಾಗ ಅಲ್ಲಿ ತೂಗುಯ್ಯಾಲೆ ಕುರ್ಚಿಯಲ್ಲಿ ಕೂತು ಆಕಾಶದತ್ತ ನೋಡ್ತಾ ಸಿಗರೇಟ್ ಸೇತಿರೋ ವಿಕ್ರಮ್ನನ್ನ ಕಂಡ್ಲು. ಯಾಕೋ ತಕ್ಷಣ ಸಿಗರೇಟಿನ ಹೊಗೆ ವಾಸನೆ ಬಡ್ದಿದ್ದರಿಂದ ಅವಳು ಒಮ್ಮೆ ಕೆಮ್ಮಿದ್ಲು. ವಿಕ್ರಮ್ ತನ್ನ ಕೈಯಲ್ಲಿದ್ದ ಸಿಗರೇಟ್ ತುಂಡನ್ನು ನೆಲಕ್ಕೆ ಹಾಕಿ ತುಳಿದ. ಏನು ನಿನಗೆ ನಿದ್ರೆ ಬರಲಿಲ್ವಾ? ಅದು ಮತ್ತೆ ವಿಕ್ರಮ್, ನೀವು ಕಾಣದಿದ್ದಕ್ಕೆ ನಾನು. ನೀನ್ಯಾಕೆ ನನ್ನ ಹುಡುಕ್ತಿದ್ಯಾ? ನೀನು ಹೋಗಿ ಮಲಗು. ಅವನು ಕೋಪದಿಂದ ಹೇಳ್ತಾ ಮತ್ತೆ ಒಂದು ಸಿಗರೇಟ್ ತೆಗೆದು ಹಚ್ಚಿದ. ಯಾಕೆ ಹೀಗೆ ಸೇತಿದ್ದೀರಿ? ಅದು ಕೆಟ್ಟ ಅಭ್ಯಾಸ ಅಲ್ವಾ? ನೀನು ಯಾರು ಇದನ್ನೆಲ್ಲ ಕೇಳೋದಕ್ಕೆ? ಇದು ನನ್ನ ಮನೆ, ಇಲ್ಲಿ ನಾನು ಕೆಲವೊಮ್ಮೆ ಕುಡಿತೀನಿ, ಸೇದ್ತೀನಿ, ಬೇಕಿದ್ರೆ ಹೆಣ್ಣುಗಳನ್ನ ತರ್ತೀನಿ. ನೀನು ಅದನ್ನೇನು ನೋಡೋದಕ್ಕೆ ಬರಬೇಡ, ಅರ್ಥ ಆಯ್ತಲ್ಲ? ಅವನು ಹೇಳಿದ ಕೊನೆ ಪದ ಅವಳಿಗೆ ಬಹಳ ನೋವು ನೀಡ್ತು. ಏನೂ ಮಾತಾಡದೆ ಹಿಂದೆ ಹೋಗೋದಕ್ಕೆ ತೊಡಗಿದ ಅವಳನ್ನು ವಿಕ್ರಮ್ ಎಳೆದು ತನ್ನ ಮಡಿಲಲ್ಲಿ ಕೂರಿಸ್ಕೊಂಡ. ಅವಳು ಕೋಪದಿಂದ ಏಳೋದಕ್ಕೆ ಹೋದಾಗ ಅವನ ಕೈಗಳು ಅವಳ ಸೊಂಟದ ಮೇಲೆ ಬಿಗಿಯಾದವು. ಅವಳ ಕಣ್ಣುಗಳು ತುಂಬಿ ಬಂದವು. ಅವಳ ತಲೆ ತಗ್ಗಿಸಿ ಅವನ ಮಡಿಲಲ್ಲಿ ಕೂತ್ಲು. ಅವನು ಅವಳ ಮುಖವನ್ನು ಮೆಲ್ಲಗೆ ಎತ್ತಿ ಹಿಡ್ದ. ತುಂಬಿದ ಅವಳ ಕಣ್ಣುಗಳನ್ನ ಕಂಡಾಗ ಅವನ ಎದೆ ಒಮ್ಮೆ ನಡುಕ್ತು. ಆದರೂ ಅದನ್ನು ಹೊರ ಹಾಕದೆ ಗಂಭೀರವಾಗಿ ಅವಳೊಂದಿಗೆ ಮಾತಾಡ್ದ. ಏನೇ ಹೀಗೆ ಕಣ್ಣೀರು ಹಾಕ್ತಿದ್ಯಾ? ನಿನ್ನ ತಂದೆ ಸತ್ತು ಹೋದ್ರಾ? ನಾನು ವಿಕ್ರಮ್ ಅವರೇ. ಹಠಾತ್ ಬಂದ ಅವಳ ಪ್ರಶ್ನೆಗೆ ಉತ್ತರಿಸಲು ಆಗದೆ ಅವನು ಅವಳನ್ನ ನೋಡ್ದ. ನೀನು ನನ್ನ ಶತ್ರುವಿನ ಮಗಳು, ಮತ್ತೆ ಅಷ್ಟೇನಾ? ಮತ್ತಿನ್ನೇನು? ಅದಕ್ಕೆ ಮೌನವೇ ಅವಳ ಉತ್ತರವಾಗಿತ್ತು. ಲೇ ವಿಶ್ವನಾಥನ ಮಗಳೇ, ನಾನು ಬೇರೆ ಹೆಣ್ಣನ್ನು ಕರ್ಕೊಬರ್ತೀನಿ ಅಂತ ಹೇಳಿದ್ದಕ್ಕೆ ನಿಂಗೆ ಸಂಕಟ ಆಯಿತಾ? ಹ್ಞೂ, ನಾನು ವಿಕ್ರಮ್ ಅವರಿಗೆ ಯಾರೂ ಅಲ್ಲ ಅಂತ ನಂಗೆ ತಿಳಿದಿದೆ. ಆದರೂ ಈ ತಾಳಿ ನನ್ನ ಕುತ್ತಿಗೆಯಲ್ಲಿರೋವರೆಗೂ ನೀವೇ ನನ್ನ ಗಂಡ ಅಂದಮೇಲೆ ಹಾಗೆಲ್ಲ ಕೇಳುವಾಗ ಸಂಕಟ ಆಗುತ್ತೆ. ಏನು ದೀಕ್ಷಾ, ನಿನಗೆ ನನ್ನ ಮೇಲೆ ಲವ್ ಆಗಿದೆಯಾ? ಅವನ ಈ ಹಠಾತ್ ಪ್ರಶ್ನೆಗೆ ಅವಳು ಒಮ್ಮೆ ಕಂಗಾಲಾದ್ಲು. ನಂತರ ಹೀಗೋ ಹೇಳಿ ಮುಗಿಸಿದ್ಲು. ಹಾಗೇನು ಇಲ್ಲ. ಒಳ್ಳೆಯದು, ಹಾಗೆ ಯಾವುದೂ ಇರಬಾರ್ದು. ಯಾಕಂದರೆ ಈ ವಿಕ್ರಮನಿಗೆ ಈ ಜನ್ಮದಲ್ಲಿ ನಿನ್ನ ಪ್ರೀತಿಸೋದಕ್ಕೆ ಸಾಧ್ಯ ಇಲ್ಲ. ನೀನು ಮತ್ತು ನಿನ್ನ ಕುಟುಂಬದವರೆಲ್ಲ ಎಲ್ಲರೂ ಈ ವಿಕ್ರಮನ ಶತ್ರುಗಳು. ಬಹುಶಃ ನನ್ನ ಕೈಯಿಂದಲೇ ಕೊನೆಯಾಗಬೇಕಾದವಳು ನೀನು. ಹಾಗಾಗಿ ಬೇಡದ ಆಲೋಚನೆಗಳು ಯಾವುದು ಬೇಡ, ಅರ್ಥ ಆಯ್ತಲ್ಲ? ಅದಕ್ಕೆ ಏನು ಉತ್ತರ ನೀಡದೆ ಅವಳು ನಿಂತಾಗ ಮತ್ತೊಮ್ಮೆ ಒತ್ತಿ ಕೇಳ್ದ. ಹೇಳಿದ್ದೆಲ್ಲ ನಿನಗೆ ಅರ್ಥ ಆಯ್ತಲ್ವಾ?
ಆಯಿತು. ಹ್ಞೂ, ಹಾಗಾದರೆ ಹೋಗಿ ಮಲಗೋದಕ್ಕೆ ನೋಡು. ಕೋಣೆಗೆ ತಲುಪಿದ ತಕ್ಷಣ ಬಿಕ್ಕಿ ಬಿಕ್ಕಿ ಅಳ್ತಾ ಹಾಸಿಗೆ ಮೇಲೆ ಬಿದ್ಲು. ಪ್ರಾಣ ತೆಗೆಯಲು ಬಂದವನನ್ನು ಪ್ರಾಣದಂತೆ ಕಂಡಿದ್ಯಾಕೆ? ಪ್ರೀತಿ ಎಂಬ ಭಾವನೆ ನಾನು ಮೂಡಿಸಿದ್ಯಾಕೆ? ತಿಳಿಯದು, ಏನೂ ತಿಳಿಯದು. ನಾನೊಬ್ಬ ದಡ್ಡಿ. ಆದರೆ ಈ ಜನ್ಮದಲ್ಲಿ ಈ ದೀಕ್ಷಾಳಿಗೆ ಒಬ್ಬನೇ ಗಂಡ, ಅದು ವಿಕ್ರಮ್ ಮಾತ್ರ. ಅಳುತ್ತಾ ಅಳುತ್ತಾ ಅವಳು ಯಾವಾಗಲೂ ನಿದ್ರೆ ಜಾರದ್ಲು. ಬಹಳ ತಡವಾಗಿ ವಿಕ್ರಮ್ ಕೋಣೆಗೆ ಬಂದ. ಅವನು ಹಾಸಿಗೆ ಮೇಲೆ ಮಲಗಿ ದೀಕ್ಷಾಳ ಮುಖವನ್ನೇ ನೋಡ್ತಾ ಮಲಗ್ದ. ಅವಳು ಅತ್ತಿದರ ಕುರುಹನ್ನು ಅವಳ ಕೆನ್ನೆ ಮೇಲೆ ಅವನು ಕಂಡ. ಇಲ್ಲ ದೀಕ್ಷಾ, ನೀನೆಂದಿಗೂ ನನ್ನ ಬಂದು ಸೇರಬೇಕಾದವಳಲ್ಲ. ವಿಕ್ರಮನಿಗೆ ನಿನ್ನ ಪ್ರೀತಿಸೋದಕ್ಕೆ ಸಾಧ್ಯ ಇಲ್ಲ. ಅದು ಹೇಳುವಾಗ ಅವನ ಧ್ವನಿ ನಡುಗ್ತಿತ್ತು. ಸ್ವಲ್ಪ ಸಮಯ ಅವಳನ್ನ ಹಾಗೆ ನೋಡ್ತಾ ಮಲಗ್ದ. ಅವಳ ಹಣೆಗೊಂದು ಮೃದುವಾದ ಮುತ್ತು ನೀಡಿ ತಿರುಗಿ ಮಲಗೋದಕ್ಕೆ ಹೋಗುವಷ್ಟರಲ್ಲಿ ದೀಕ್ಷಾ ಅವನನ್ನು ತಪ್ಕೊಂಡಿದ್ಲು. ಅವನವಳ ಕೈ ಸರಿಸಲು ಪ್ರಯತ್ನಿಸಿದ್ರು ಅವಳು ಬಿಡದೆ ಅವನನ್ನು ಗಟ್ಟಿಯಾಗಿ ಹಿಡಿದಿದ್ಲು. ಬೆಕ್ಕಿನ ಮರಿಯಂತೆ ತನ್ನ ಎದೆಗೆ ಅಂಟ್ಕೊಂಡು ಮಲಗಿರೋ ಅವಳ ಮೇಲೆ ಅವನಿಗೆ ವಾತ್ಸಲ್ಯ ಉಂಟಾಯಿತು. ಅವನು ಕೂಡ ಅವಳನ್ನ ಎದೆಗಪ್ಕೊಂಡು ನಿದ್ರೆಗೆ ಜಾರ್ದ. ಮರುದಿನ ಬೆಳಗ್ಗೆ ದೀಕ್ಷಾ ಎಚ್ಚರವಾದಾಗ ವಿಕ್ರಮ್ ತನ್ನ ಪಕ್ಕದಲ್ಲಿರಲಿಲ್ಲ. ಆಗ ಅವಳು ಗಡಿಯಾರದ ಸಮಯ ನೋಡಿದ್ಲು. ಈಶ್ವರ, 7 ಗಂಟೆ. ಆ ರಾಕ್ಷಸ ಇನ್ನನ್ನು ಸುಮ್ಮನೆ ಬಿಡಲಾರ. ಅವಳು ಬೇಗನೆ ಎದ್ದು ತಯಾರಾಗಿ ಕೆಳಗಡೆ ಓಡ್ ಹೋದ್ಲು. ಅಡುಗೆ ಮನೆಗೆ ಹೋಗಿ ಬೇಗ ಕಾಫಿ ಮಾಡಿ ಕಪ್ಪಿಗೆ ಸುರಿದು ವಿಕ್ರಮನ ಬಳಿ ನಡೆದ್ಲು. ದೀಕ್ಷಾ ಹಾಲ್ಗೆ ಹೋದಾಗ ನಗುಮುಖದೊಂದಿಗೆ ವಿಕ್ರಮ್ ಯಾರೊಂದಿಗೂ ಫೋನಲ್ಲಿ ಮಾತಾಡ್ತಿರೋದನ್ನು ಕಂಡ್ಲು. ದೇವರೇ, ಈ ರಾಕ್ಷಸನಿಗೆ ಹೀಗೆಲ್ಲ ನಗೋದು ಕೂಡ ಗೊತ್ತಿದೆಯಾ? ನಗುವಾಗ ಇವರು ಎಷ್ಟು ಚೆಂದ ಕಾಣ್ತಾರೆ. ಆದರೂ ಅದು ಯಾರ ಜೊತೆ ಇಷ್ಟೊಂದು ಮುಖ್ಯವಾಗಿ ಮಾತಾಡ್ತಿದ್ದಾರೆ? ನೋಡಿದ್ರೆ ವಿಡಿಯೋ ಕಾಲ್ ಅಂತ ಅನ್ಸುತ್ತೆ. ವಿಕ್ರಮ್, ಯಾವಾಗ ನಾವೊಮ್ಮೆ ಭೇಟಿಯಾಗೋದು? ಫೋನ್ನಿಂದ ಹೊರಬಂದ ಒಬ್ಬ ಹೆಣ್ಣಿನ ಧ್ವನಿ ಕೇಳಿ ದೀಕ್ಷಾ ಬೆಚ್ಚಿ ನಿಂತಳು. ಇಷ್ಟೊಂದು ಅಧಿಕಾರದಿಂದ ಮತ್ತು ಪ್ರೀತಿಯಿಂದ ವಿಕ್ರಮ್ ಅವ್ರ ಜೊತೆ ಮಾತಾಡ್ತಿರೋ ಆ ಹುಡುಗಿ ಯಾರಿರಬಹುದು? ಡಾರ್ಲಿಂಗ್, ಸ್ವಲ್ಪ ಕೆಲಸದಲ್ಲಿ ಇದ್ದೆ ಕಣೋ ಅಷ್ಟೇ. ಏನೇ ಆಗಲಿ ಶೀಘ್ರವೇ ನಾವೊಮ್ಮೆ ಭೇಟಿಯಾಗೋಣ. ವಿಕ್ರಮ್ನ ಮರುಮಾತನ್ನು ಕೇಳಿದ ತಕ್ಷಣ ದೀಕ್ಷಾಳ ಕಣ್ಣುಗಳು ತುಂಬಿ ಬಂದವು. ಅವಳು ಅರಿಯದಂತೆ ಒಂದು ಬಿಕ್ಕಳಿಕೆ ಹೊರಬಂತು. ಶಬ್ದ ಕೇಳಿ ತಿರುಗಿ ನೋಡಿದ ವಿಕ್ರಮ್ ಕಂಡದ್ದು ತುಂಬಿದ ಕಣ್ಣುಗಳೊಂದಿಗೆ ನಿಂತಿರೋ ದೀಕ್ಷಾಳನ್ನ. ಸ್ಟೆಫಿ ಬೇಬಿ, ನಾನು ನಿನಗೆ ಆಮೇಲೆ ಕರೆ ಮಾಡ್ತೀನಿ ಅಷ್ಟು ಹೇಳಿ ಫೋನ್ ಕಟ್ ಮಾಡಿ ಅವನು ಅವಳ ಬಳಿ ಹೋದ. ವಿಕ್ರಮ್ ಬರೋದನ್ನು ಕಂಡು ದೀಕ್ಷಾ ಬೇಗನೆ ತನ್ನ ಕಣ್ಣೀರು ಒರೆಸ್ಕೊಂಡ್ಳು. ಕಾಫಿ. ಅವಳ ಕಪ್ಪನ್ನು ಅವನ ಕಡೆ ಚಾಚಿದ್ಲು. ಅವನು ಅದನ್ನು ತೆಗೆದುಕೊಂಡ ತಕ್ಷಣ ಅವಳು ತಿರುಗಿ ಅಡುಗೆ ಮನೆಗೆ ಹೋಗೋದಕ್ಕೆ ತೊಡಗಿದ್ಲು. ನಿಲ್ಲು. ಅವಳು ತಿರುಗಿ ನೋಡಿದ್ಲು. ಬೇರೆಯವ್ರ ಫೋನಲ್ಲಿ ಮಾತಾಡುವಾಗ ಕದ್ದು ಕೇಳೋದನ್ನು ನಿನ್ನಪ್ಪ ವಿಶ್ವನಾಥ ನಿನಗೆ ಕಲಿಸ್ಕೊಟ್ಟಿದ್ದ? ನಾನು ಕದ್ದು ಕೇಳಿದ್ದಲ್ಲ, ಕಾಫಿ ಜೊತೆ ಬರುವಾಗ ನೀವು ಬಹಳ ಸಂತೋಷದಿಂದ ಮಾತಾಡ್ತಾ ಇರೋದನ್ನು ಕಂಡು ಅರಿಯದಂತೆ ನೋಡ್ತಾ ನಿಂತುಬಿಟ್ಟೆ. ಹೀಗಿದಕ್ಕೂ ಮುಂಚೆ ನೋಡಿಲ್ಲ, ಅದಕ್ಕೆ ನಾನು. ಓ, ಈಗ ಅರ್ಥ ಆಯ್ತಲ್ಲ, ವಿಕ್ರಮನಿಗೆ ಸಂತೋಷ ನೀಡೋ ಜನರು ಇದ್ದಾರೆ ಅಂತ. ಅಷ್ಟು ಹೇಳಿ ಅವನು ತನ್ನ ಕೋಣೆಗೆ ಹೋದ. ವಿಕ್ರಮ್ ಅವರು ಹೇಳಿದ್ದು ಸರಿಯಾಗಿದೆ. ಆದರೂ ನಾನು ಯಾರು, ನನ್ನ ಸ್ಥಾನ ಏನು? ಏನನ್ನು ಆಶಿಸೋ ಹಕ್ಕು ನಿನಗಿಲ್ಲ ದೀಕ್ಷಾ. ವಿಕ್ರಮ್ ಗೆಲ್ಲಲು ಬಳಸ್ತಿರೋ ಆಯುಧ ಅಷ್ಟೇ ನೀನು. ಅವಳ ಮನಸ್ಸು ಹೇಳ್ತಿತ್ತು. ಕಣ್ಣುಗಳನ್ನ ಗಟ್ಟಿಯಾಗಿ ಒರೆಸಿ ಅಡುಗೆ ಮನೆಗೆ ಹೋಗಿ ತನ್ನ ಕೆಲಸಗಳಲ್ಲಿ ತೊಡಗಿದ್ಲವಳು. ವಿಕ್ರಮ್ ಆಫೀಸ್ಗೆ ಹೋಗಲು ತಯಾರಾಗಿ ಕೆಳಗೆ ಬಂದಾಗ ದೀಕ್ಷಾ ತಿಂಡಿ ರೆಡಿ ಮಾಡಿ ಮೇಜಿನ ಮೇಲೆ ಇಟ್ಟಿದ್ಲು. ವಿಕ್ರಮ್ ಅವರೇ, ತಿಂಡಿ ತಿನ್ನಿ. ನನಗೆ ಬೇಡ, ನಾನು ಹೊರಡ್ತಿದ್ದೀನಿ. ಯಾಕೆ ನನ್ನ ಮೇಲಿನ ಕೋಪನೆಲ್ಲ ತಿಂಡಿ ಮೇಲೆ ತೀರಿಸ್ಕೊಳ್ತಿದ್ದೀರಾ? ಹೌದು, ಈ ವಿಕ್ರಮ್ ಆಹಾರದ ಮೇಲೆ ದ್ವೇಷ ತೋರಿಸೋನಲ್ಲ. ಈಗ ನನಗೆ ಬೇಡ, ಹೆಚ್ಚು ಪ್ರಶ್ನೆಗಳು ಬೇಡ, ಅರ್ಥ ಆಯ್ತಲ್ಲ? ಅಷ್ಟು ಹೇಳಿ ಅವನು ಅಲ್ಲಿಂದ ಹೊರಟು ಹೋದ. ದೀಕ್ಷಾಳಿಗೆ ಒಂದು ರೀತಿಯ ಮರಗಟ್ಟಿದ ಸ್ಥಿತಿಯಾಗಿತ್ತು. ಹರಿತಿದ್ದ ಕಣ್ಣೀರು ದೃಷ್ಟಿಯನ್ನು ಮರೆಮಾಚುವಂತ ಅನ್ನಿಸ್ದಾಗ ಕಣ್ಣು ಒರೆಸಿ ಅವಳು ಸೋಫಾದಲ್ಲಿ ಕೂತ್ಲು. ಇದೇ ಸಮಯದಲ್ಲಿ ಆಫೀಸ್ನಲ್ಲಿ ಬೇರೆ ಯಾವುದೋ ಆಲೋಚನೆಯಲ್ಲಿ ಕೂತಿದ್ದಾನೆ ವಿಕ್ರಮ್. ದೀಕ್ಷಾಳಿಗೆ ಹಾಗೆಲ್ಲ ಹೇಳಿದ್ದಕ್ಕೆ ಅವನಿಗೆ ಎಲ್ಲಿಯೂ ಒಂದು ನೋವು ಅನ್ನಿಸ್ತು. ನನಗೇನಾಗ್ತಿದೆ, ಅವಳನ್ನ ನೋಡುವಾಗ, ಅವಳ ಹತ್ತಿರ ಬರುವಾಗ ಎಲ್ಲವೂ ನನ್ನ ಅಂಕೆಯಿಲ್ಲದೆ ನಡೀತಿದೆ. ಇಲ್ಲ ವಿಕ್ರಮ್, ಅವಳು ನಿನಗೆ ಯಾರೂ ಅಲ್ಲ, ಯಾರಾಗಲೂ ಬಾರದು. ವಿಶ್ವನಾಥನ ಪತನ ಅದು ಮಾತ್ರವೇ ನಿನ್ನ ಆಲೋಚನೆಯಲ್ಲಿರಬೇಕು. ನಾಶ ಮಾಡ್ತೀನಿ ವಿಶ್ವನಾಥ್, ಈ ವಿಕ್ರಮನ ತಾಂಡವವನ್ನು ನೀನು ನೋಡ್ಲಿಕ್ಕಿದೆಯಾ ಅಷ್ಟೇ. ಅವನ ಕಣ್ಣಲ್ಲಿ ದ್ವೇಷದ ಕೆಚ್ಚು ಉರಿತು. ದಿನಗಳು ವೇಗವಾಗಿ ಕಳೆದು ಹೋದವು. ದೀಕ್ಷಾ ಎಂಬ ದಾಳವನ್ನು ಬಳಸಿ ವಿಶ್ವನಾಥನ ಮುಕ್ಕಾಲು ಭಾಗ ವ್ಯವಹಾರಗಳನ್ನ ವಿಕ್ರಮ್ ತನ್ನದಾಗಿಸ್ಕೊಂಡಿದ್ದ. ದೀಕ್ಷಾಳಿಗೆ ಸಂಕಟ ಆದರೂ ಇದೆಲ್ಲವೂ ವಿಕ್ರಮ್ ಅವರ ಕುಟುಂಬ ಅನುಭವಿಸಬೇಕಾದ ಆಸ್ತಿಯೇ ಅಲ್ವಾ ಅಂತ ನೆನೆದಾಗ ಆ ಸಂಕಟವನ್ನು ಅವಳು ಮನಸ್ಸಿನಲ್ಲೇ ಅಡಗಿಸ್ಕೊಂಡ್ಳು. ದೀಕ್ಷಾ ಮತ್ತು ವಿಕ್ರಮ್ ಊಟದ ಕೋಣೆಯಲ್ಲಿ ಕೂತು ಊಟ ಮಾಡುವಾಗ ದೀಕ್ಷಾಳ ಫೋನ್ ರಿಂಗ್ ಆಯಿತು. ಸಾಯಿನ್ ಕರೆ ಮಾಡ್ತಿದ್ದಾನೆ. ಹಲೋ ಹಲೋ, ಏನು ಬೇಕು? ವಿಕ್ರಮನ್ ಧ್ವನಿ ಕೇಳಿ ಸಾಯಿ ಸ್ವಲ್ಪ ಹೆದರ್ದ. ಅದು ಅಣ್ಣ, ದಚ್ಚುಗೆ ಸ್ವಲ್ಪ ಫೋನ್ ಕೊಡ್ತೀರಾ? ಅವಳಿಗೆ ಒಂದು ಕೊಡಬೇಕೋ ಎರಡು ಕೊಡಬೇಕು ಅಂತ ನಾನು ನಿರ್ಧರಿಸ್ತೀನಿ. ಸದ್ಯಕ್ಕೆ ನೀನು ಯಾಕೆ ಕರೆ ಮಾಡಿದೆ ಅಂತ ಹೇಳು. ಅದು ರಿಸಲ್ಟ್ ಬಂದಿದೆ, ಯೂನಿವರ್ಸಿಟಿಗೆ ಪ್ರಥಮ ಸ್ಥಾನ ದಚ್ಚುಗೆ ಬಂದಿದೆ, ಅದನ್ನೇ ಅವಳಿಗೆ ಹೇಳೋದು ಕರೆ ಮಾಡಿದ್ದು. ಹ್ಞೂ. ಅವನು ಫೋನ್ ಸ್ಪೀಕರ್ನೆಲ್ಲ ಹಾಕಿ ಅವಳ ಕಡೆ ಚಾಚ್ದ. ಸಾಯು, ಯಾಕೆ ಕರೆ ಮಾಡಿದೆ? ಹೋ, ನಿನ್ನ ಆ ಗಂಡ ರಾಕ್ಷಸ ಹೋದ್ನಾ? ಆ ಮನುಷ್ಯ ಎಂಥ ಕೋಪಿಷ್ಟ, ನೀನು ಹೇಗೆ ಸಹಿಸ್ಕೊಳ್ತೀಯ ಆ ಮನುಷ್ಯನನ್ನು? ದೀಕ್ಷಾ ವಿಕ್ರಮ್ನನ್ನು ನೋಡುವಾಗ ಅವನ ಮುಖ ಕೆಂಪಗಾಗಿತ್ತು. ಸಾಯು ನಿಲ್ಲಿಸು, ನೀನು ಇದಕ್ಕ ಕರೆ ಮಾಡಿದ್ದು? ಅಯ್ಯೋ ಸಾರಿ, ನಮ್ಮ ಫಲಿತಾಂಶ ಬಂದಿದೆ, ನೀನೇ ವಿಶ್ವವಿದ್ಯಾಲಯಕ್ಕೆ ಪ್ರಥಮ ಸ್ಥಾನ ಪಡೆದವಳು. ಹ್ಞೂ. ಅದಕ್ಕೆ ಅವಳು ಕೇವಲ ಹ್ಞೂ ಅಂದ್ಲು. ಹಾಗಾದರೆ ಸರಿಯಮ್ಮ, ಬೇರೆ ಏನೂ ಇಲ್ವಲ್ಲ? ಎಲ್ರಿಗೂ ಕ್ಷೇಮನಾ? ನನ್ನ ವಿಚಾರ ತಿಳಿಸು. ಅಷ್ಟು ಹೇಳಿ ಅವಳು ಕರೆ ಕಟ್ ಮಾಡಿದ್ಲು. ವಿಕ್ರಮ್ನನ್ನು ಒಮ್ಮೆ ನೋಡದೆ ಅವಳು ತಟ್ಟೆ ತೆಗೆದುಕೊಂಡು ಅಡುಗೆ ಮನೆಗೆ ನಡೆದ್ಲು. ಫೋನ್ಗೆ ಗೆಳೆಯರ ಮತ್ತು ಶಿಕ್ಷಕರೆಲ್ಲರ ಅಭಿನಂದನೆಗಳ ಮಹಾಪೂರವೇ ಹರಿಯಿತು. ಆದರೆ ದೀಕ್ಷಾಳಿಗೆ ಆಗಲೂ ದೊಡ್ಡ ಬದಲಾವಣೆ ಏನು ಕಾಣಲಿಲ್ಲ. ರಾತ್ರಿ ಬಾಲ್ಕನಿಯ ಸರಳನ್ನು ಹಿಡಿದು ಆಕಾಶದತ್ತ ನೋಡ್ತಾ ನಿಂತಿದ್ದಾಳೆ ದೀಕ್ಷಾ. ಮಲಗಲು ಕೋಣೆಗೆ ಬಂದ ವಿಕ್ರಮ್ ನೋಡುವಾಗ ದೀಕ್ಷಾ ಕಾಣಿಸ್ತಿಲ್ಲ. ಬಾಲ್ಕನಿ ಬಾಗಿಲು ತೆರೆದಿರೋದನ್ನು ಕಂಡವನು ಅಲ್ಲಿಗೆ ಹೋದ. ಆಕಾಶದ ಕಡೆ ಕಣ್ಣು ನೆಟ್ಟು ಕುಳಿತಿದ್ದಾಳೆ ಅವಳು. ಹುಣ್ಣಿಮೆ ಚಂದ್ರನ ಬೆಳಕಲ್ಲಿ ಅವಳ ಮುಖ ಮತ್ತಷ್ಟು ಪ್ರಕಾಶಮಾನವಾಗಿ ಕಾಣಿಸ್ತಿತ್ತು. ತಕ್ಷಣ ವಿಕ್ರಮ್ನನ್ನು ಅಲ್ಲಿ ಕಂಡು ಅವಳು ಮರಳಿ ಕೋಣೆಗೆ ಹೋಗೋದಕ್ಕೆ ನೋಡಿದ್ಲು. ಆದರೆ ಅಷ್ಟರಲ್ಲಿ ಅವನು ಎಳೆದು ಅವನು ಅಲ್ಲಿದ್ದ ತೂಗುಯ್ಯಾಲೆ ಕುರ್ಚಿಯಲ್ಲಿ ಕುಳಿಸ್ದ. ಹಠಾತ್ ವಿಕ್ರಮನ ಈ ನಡೆಯಿಂದ ಅವಳು ಸ್ವಲ್ಪ ಹೆದರಿದ್ಲು. ಅವಳು ಭಯದಿಂದ ಅವನನ್ನು ನೋಡಿದ್ಲು. ಹೆದರಿಕೆಯಿಂದ ನಡುಗ್ತಾ ಇರೋ ಅವಳ ಕಣ್ಣುಗಳನ್ನ ನೋಡಿ ಅವನು ಹೇಳ್ದ, ಕಾಂಗ್ರಾಟ್ಸ್ ನನ್ನ ಶತ್ರು ಹೆಂಡತಿ, ನೀನು ಇಷ್ಟೊಂದು ಬುದ್ಧಿವಂತೆ ಅಂತ ನಂಗೆ ತಿಳಿದಿರಲಿಲ್ವಲ್ಲ.
ವಿಶ್ವವಿದ್ಯಾಲಯದ ಟಾಪರ್, ಗ್ರೇಟ್. ಕುತ್ತಿಗೆಗೆ ಸ್ವಲ್ಪ ತಂಪು ತಗಲ್ದಾಗ ಅವಳು ನೋಡಿದ್ಲು ಒಂದು ಪ್ಲಾಟಿನಂ ಚೈನ್, ಅದರಲ್ಲಿ ಹೃದಯದ ಆಕಾರದ ಒಂದು ಪದಕ. ವಿಶ್ವವಿದ್ಯಾಲಯದ ಟಾಪರ್ಗೆ ನನ್ನ ಕಡೆಯಿಂದ ಒಂದು ಸಣ್ಣ ಉಡುಗೊರೆ. ಅವಳ ಕಣ್ಣುಗಳು ತುಂಬಿ ಬಂದವು. ನೀನು ಹೋಗಿ ಮಲಗು, ಬಹಳ ಶಾಂತವಾಗಿ ಅವನು ಅದನ್ನು ಹೇಳ್ದ. ವಿಕ್ರಮ್ನಿಂದ ಇಂತಹ ಒಂದು ಉಡುಗೊರೆಯನ್ನು ಅವಳು ನಿರೀಕ್ಷಿಸಿರಲಿಲ್ಲ. ದೀಕ್ಷಾಳ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಅವಳ ಆ ಪದಕವನ್ನು ಕೈಗೆ ತೆಗೆದುಕೊಂಡು ಗಟ್ಟಿಯಾಗಿ ಮುತ್ತಿಟ್ಲು. ಬೆಳಿಗ್ಗೆ ನಿಲ್ಲದ ದೀಕ್ಷಾಳ ಫೋನ್ ರಿಂಗ್ ಕೇಳಿ ವಿಕ್ರಮ್ ಎಚ್ಚರಗೊಂಡ. ಓ, ಎಲ್ಲ ಹಾಳಾಗೋಯ್ತು, ಇವಳ ಫೋನ್ಗೆ ವಿಶ್ರಾಂತಿನೇ ಇಲ್ವಾ? ಯಾರದಿಷ್ಟು ಬೆಳಗ್ಗೆ? ವಿಕ್ರಮ್ ನೋಡುವಾಗ ಬಹಳಷ್ಟು ಕರೆಗಳು ಬಂದಿದ್ವು. ಆಗಲೇ ವಾಟ್ಸಪ್ಗೆ ಬಂದ ಸಂದೇಶವನ್ನು ಅವನು ಗಮನಿಸ್ದ. ಹ್ಯಾಪಿ ಬರ್ತ್ಡೇ ದಚ್ಚು, ಇದು ಸಾಯಂತ ಸಂದೇಶವಾಗಿತ್ತು. ಓಹ್, ಈ ಪುಟಾಣಿ ಹುಟ್ಟುಹಬ್ಬ ಇಂದು. ವಿಕ್ರಮ್ ತಯಾರಾಗಿ ಕೆಳಗೆ ಬರುವಾಗ ದೀಕ್ಷಾ ಅಲ್ಲಿ ಕಾಣಲಿಲ್ಲ. ಅವನು ನೇರವಾಗಿ ಅಡುಗೆ ಮನೆಗೆ ಹೋದ. ನೋಡುವಾಗ ಏನೋ ಮಾಡೋ ಅವಸರದಲ್ಲಿದ್ದಾಳೆ. ಅವನು ಮೆಲ್ಲನೆ ಅವಳ ಹಿಂದೆ ಹೋಗಿ ನಿಂತ. ಬೆವರಿನ ಹನಿಗಳು ಮೂಡಿರೋ ಅವಳ ಕುತ್ತಿಗೆ ಬಳಿ ಅವನು ಒಮ್ಮೆ ಊದದ. ತಕ್ಷಣ ಹೆದರಿ ದೀಕ್ಷಾ ಹಿಂದೆ ವಾಲಿ ವಿಕ್ರಮನ ಎದೆಗೆ ತಗಲಿ ನಿಂತಳು. ಅವನು ಸೊಂಟದ ಮೂಲಕ ಕೈ ಸುತ್ತಿ ಅವಳನ್ನ ಮತ್ತಷ್ಟು ತನ್ನ ಹತ್ರ ಕೇಳ್ಕೊಂಡ. ದೀಕ್ಷಾ ಒಮ್ಮೆ ನಡುಗಿದ್ಲು. ಹುಟ್ಟುಹಬ್ಬದ ಶುಭಾಶಯಗಳು ನನ್ನ ಶತ್ರುವೇ. ವಿಕ್ರಮ್ ಹುಟ್ಟುಹಬ್ಬದ ಆರೈಕೆ ಮಾಡಿದಾಗಲೇ ಇಂದು ತನ್ನ ಹುಟ್ಟುಹಬ್ಬ ಎಂಬುದು ಅವಳಿಗೆ ನೆನಪಾಗಿದ್ದು. Thank you Vikram ಅವರೇ. ದೀಕ್ಷಾ ರಾಜಕುಮಾರಿಗೆ ಒಂದು ದೊಡ್ಡ ಸಂಭ್ರಮ ಮಿಸ್ ಆಗಿ ಹೋಯ್ತಲ್ವೇ? ನನಗೆ ಸಂಭ್ರಮಗಳ ಮೇಲೆ ಆಸಕ್ತಿ ಇಲ್ಲ. ಮನೆಯಲ್ಲಾದರೆ ಸಣ್ಣದಾಗಿ ಕೇಕ್ ಕಟ್ ಮಾಡ್ತಿದ್ವು. ಅಮ್ಮ ಹಬ್ಬದ ಅಡುಗೆ ಮಾಡ್ತಿದ್ರು. ಅಪ್ಪ ಮತ್ತು ಅಣ್ಣ ಉಡುಗೊರೆ ಕೊಡ್ತಿದ್ರು. ಅಪ್ಪ ಹೆಚ್ಚಾಗಿ ಆಭರಣಗಳನ್ನೇ ಕೊಡ್ತಿದ್ರು. ಆದರೆ ನನಗದು ಇಷ್ಟ ಇರಲಿಲ್ಲ. ಅಣ್ಣ ಬಟ್ಟೆ, ಚಾಕ್ಲೇಟ್ ಕೊಡ್ತಿದ್ದ. ಮತ್ತು ನನ್ನ ಹುಟ್ಟುಹಬ್ಬದ ದಿನ ಅನಾಥಾಶ್ರಮದ ಜನರಿಗೆ ಊಟ ಕೊಡ್ತಿದ್ವು. ಓ, ನಿನ್ನ ಅಪ್ಪನಿಗೆ ಒಳ್ಳೆ ಕೆಲಸಗಳು ಗೊತ್ತಿವೆಯಾ? ಮತ್ತು ಈ ಹೇಳ್ದಂತೆ ಯಾವುದು ನಿನಗೆ ಇಲ್ಲಿಂದ ಸಿಗುತ್ತೆ ಅಂತ ನಿರೀಕ್ಷಿಸಬೇಡ. ಏನು ಬೇಡ ವಿಕ್ರಮ್ ಅವರೇ. ಹುಟ್ಟುಹಬ್ಬ ಅಂತ ವಿಕ್ರಮ್ ಅವ್ರು ಹಾರೈಸಿದಾಗಲೇ ನಂಗೆ ತಿಳಿದಿದ್ದು. ಆದರೂ ಏನಾದರೂ ಒಂದು ಸಣ್ಣ ಉಡುಗೊರೆ ನಾನು ನಿನಗೆ ಕೊಡಬೇಕಲ್ವೇ? ಅದಕ್ಕೆ ಅವಳು ಮೌನವಾಗಿ ನಿಂತಳು. ತನ್ನ ಕಿರುಬೆರಳಿನಲ್ಲಿದ್ದ ಕಲ್ಲು ಕೂರಿಸಿದ ಉಂಗುರವನ್ನು ತೆಗೆದು ಅವನು ದೀಕ್ಷಾಳ ಉಂಗುರದ ಬೆರಳಿಗೆ ತೋರಿಸ್ದ. ಇದು ನನ್ನ ಅಮ್ಮನ ಉಂಗುರ. ತಕ್ಷಣ ಅದನ್ನು ಕೇಳಿದಾಗ ಅವಳಿಗೆ ವರ್ಣಿಸಲಾಗದ ಸಂತೋಷ ಆಯಿತು. ಅವಳ ಕಣ್ಣು ತುಂಬಿ ಬಂತು. ಅಮ್ಮನ ಉಂಗುರ? ಅಷ್ಟೊಂದು ಬೆಲೆ ಬಾಳೋ ಉಡುಗೊರೆ ನನಗೆ ನೀಡಬೇಕಾದ್ರೆ ನಾನು ವಿಕ್ರಮ್ ಅವರಿಗೆ ಪ್ರಿಯವಾದವಳೇ ಆಗಿರಬೇಕಲ್ವೇ? ಅವಳು ತನಗೆ ತಾನೇ ಹೇಳ್ಕೊಂಡ್ಳು. ಏನು ಕನಸು ಕಾಣ್ತಿದ್ಯಾ? ಹೋಗಿ ನಿನ್ನ ಕೆಲಸ ಮಾಡು. ಅದು ನನ್ನನ್ನು ಬಿಡ್ತೀರಾ? ಆಗಲೇ ವಿಕ್ರಮನಿಗೆ ತಾನು ಅವಳನ್ನು ಹಿಡಿದು ನಿಲ್ಲಿಸಿರೋದು ನೆನಪಾದದ್ದು. ಅವನು ಬೇಗನೆ ಅವಳಿಂದ ದೂರ ಸರಿದು ಮರಳಿ ಹೋಗೋದಕ್ಕೆ ತೊಡಗ್ದ. ವಿಕ್ರಮ್ ಅವರೇ, ದೀಕ್ಷಾಳ ಕರೆ ಕೇಳಿ ಅವನು ತಿರುಗಿ ನೋಡ್ದ. ಹ್ಞೂ, ಏನು? ಪಾಯಸ ಅಂದರೆ ಇಷ್ಟವೇ? ನನಗೆ ಸಾಮಾನ್ಯವಾಗಿ ಸಿಹಿ ಅಷ್ಟೊಂದು ಇಷ್ಟ ಇಲ್ಲ. ಆದರೆ ಅಮ್ಮ ಮಾಡ್ತಿದ್ದ ಹಾಲು ಪಾಯಸ ಇಷ್ಟ ಇತ್ತು. ನಾನು ಹಾಲು ಪಾಯಸ ಮಾಡಿದ್ರೆ ಕುಡಿತೀರಾ? ಇದು ನನ್ನ ಹುಟ್ಟುಹಬ್ಬ ಅಂತ ಏನಿಲ್ಲ, ಸುಮ್ಮನೆ ಕೇಳಿದೆ. ಹ್ಞೂ ಮಾಡು. ವಿಕ್ರಮ್ ಮಾಡು ಅಂತ ಹೇಳಿ ಸಂತೋಷದಲ್ಲಿ ದೀಕ್ಷಾ ಓಡಿ ಹೋಗಿ ಅವನ ಕೆನ್ನೆ ಗಟ್ಟಿಯಾಗಿ ಒಂದು ಮುತ್ತು ನೀಡಿದ್ಲು. ತಕ್ಷಣ ಅವಳಿಗೆ ಅರಿವಾಯಿತು ತಾನೇನು ಮಾಡಿದೆ ಅಂತ.
ತಕ್ಷಣ ಸಂತೋಷದಿಂದ ದೀಕ್ಷಾ ತೊದಲ್ಲು. ಓ, ಹಾಗಾದರೆ ನನಗೂ ಸಂತೋಷ ಆಗ್ತಿದೆ ಅಂತ ಹೇಳಿ ಅವಳ ಕುತ್ತಿಗೆ ಹತ್ರ ಅವನ ತುಟಿಗಳು ಸೇರಿಸ್ದ. ದೀಕ್ಷಾ ಒಮ್ಮೆ ನಡುಗಿ ಅವನನ್ನು ತಪ್ಕೊಂಡ್ಳು. ಅವನ ತುಟಿಗಳ ಮೃದುತ್ವ ಮತ್ತು ಹಲ್ಲುಗಳು ನೀಡೋ ಸಣ್ಣ ನೋವು, ಗಡ್ಡ ಮತ್ತು ಮೀಸೆಯ ಕಿಚಿಕಿಚಿಯಿಂದ ಅವಳು ಪೂರ್ತಿ ಪರವಶಳಾದ್ಲು. ವಿಕ್ರಮ್ನ ಕೈಗಳು ಅವಳ ಹೊಟ್ಟೆ ಮೇಲೆ ಸವರಿದ್ವು. ಅವಳಿಂದ ಸಣ್ಣ ದನಿ ಹೊರಬಂದಾಗಲೇ ವಿಕ್ರಮ್ ಪ್ರಜ್ಞೆಗೆ ಬಂದದ್ದು. ಅವನು ತಕ್ಷಣವೇ ಅವಳಿಂದ ದೂರ ಸರಿದ. ಇಬ್ಬರಿಗೂ ಪರಸ್ಪರ ನೋಡೋದಕ್ಕೆ ಸಂಕೋಚ ಆಯಿತು. ಆದರೂ ಅದನ್ನು ಮರೆಮಾಚಿ ಅವನು ಮಾತಾಡತೊಡಗ್ದ. ಸಂಜೆ ನಾನು ಆಫೀಸ್ನಿಂದ ಬರೋ ಅಷ್ಟರಲ್ಲಿ ತಯಾರಾಗಿರಬೇಕು. ಯಾಕೆ ವಿಕ್ರಮ್ ಅವರೇ? ಏನು ಎತ್ತ ಅಂತ ತಿಳಿದ್ರೆ ನೀನು ತಯಾರಾಗೋದಿಲ್ವಾ? ನಾನು ಹೇಳಿದ್ದೀನಿ ಹೆಚ್ಚು ಪ್ರಶ್ನೆ ಬೇಡ ಅಂತ. ಹೇಳ್ದಂತೆ ಕೇಳಿದರೆ ಸಾಕು, ಕೇಳ್ತಲ್ವಾ? ಆಯಿತು. ಏನೇ ಆದರೂ ನಿನ್ನನ್ನು ಕೊಲ್ಲಲು ಅಲ್ಲ, ಅಷ್ಟು ತಿಳ್ಕೊ. ಅಷ್ಟು ಹೇಳಿ ಅವರು ಆಫೀಸ್ಗೆ ಹೊರಟ. ಓಹ್, ಹಾಗೆ 2 ತಿಂಗಳ ನಂತರ ನಾನು ಹೊರ ಜಗತ್ತು ನೋಡೋದಕ್ಕೆ ಹೋಗ್ತಿದ್ದೀನಿ. ಆದರೂ ಆ ರಾಕ್ಷಸ ಎಲ್ಲಿಗೆ ನನ್ನ ಕರ್ಕೊಂಡು ಹೋಗ್ಬೋದು? ಎಲ್ಲಿಗಾದರೂ ಆಗಲಿ ಒಂದು ಹೊರ ಜಗತ್ತು ನೋಡಬಹುದಲ್ಲ. ಆದಷ್ಟು ಬೇಗ ಸಂಜೆ ಆಗಿದ್ರೆ ಚೆನ್ನಾಗಿತ್ತು. ಹೊರಗೆ ಹೋಗೋ ಸಂಭ್ರಮದಲ್ಲಿ ದೀಕ್ಷಾಳ ಮನಸ್ಸು ಕುಣಿತಾ ಇತ್ತು. ಇನ್ನು ಮುಂದೆ ಬರೋದೇನು ಅಂತ ತಿಳಿಯದೆ ಸಂಜೆ ಹೊರಗೆ ಹೋಗೋ ಉತ್ಸಾಹದಲ್ಲಿದ್ದಾಳೆ ದೀಕ್ಷಾ. ಅವಳ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ವಿಕ್ರಮನ ಮುಖ ನೆನಪಾದಾಗ ನಾಚಿಕೆಯಿಂದ ಅವಳ ಕೆನ್ನೆಗಳು ಕೆಂಪಾದವು. ಸ್ವಲ್ಪ ಹೊತ್ತಿನ ಹಿಂದೆ ಅವನ ಮುತ್ತು ಪಡೆದ ಕುತ್ತಿಗೆ ಮೇಲೆ ಅವಳ ಬೆರಳುಗಳು ಸವರಿದವು. ಪ್ರೀತಿಯಾಗಿದೆ ವಿಕ್ರಮ್ ಅವರೇ, ಮಿತಿಯಿಲ್ಲದ ನಿಸ್ವಾರ್ಥ ಪ್ರೀತಿ. ಆದರೆ ವಿಕ್ರಮ್ ಅವರು ಮರಳಿ ನನ್ನ ಪ್ರೀತಿಸ್ತಿದ್ದಾರಾ? ಏನಿದೆ ಆ ಮನಸ್ಸಿನಲ್ಲಿ? ಸಿಗದಂತೆ ಅಡಗಿಸಿಟ್ಟಿದ್ದಾರೆ ಆ ಮನಸ್ಸನ್ನು. ಎಂದಾದರೂ ನನಗೆ ಹೇಳ್ತೀರಾ ವಿಕ್ರಮ್ ಅವರೇ ನಿಮಗೆ ನಾನು ಇಷ್ಟ ಅಂತ? ಅರಿಯದೆ ಅವಳ ಕಣ್ಣುಗಳು ತುಂಬಿದ್ವು. ತಕ್ಷಣವೇ ಕಣ್ಣೊರೆಸಿ ಅಡುಗೆ ಮನೆಗೆ ಹೋಗಿ ಹಾಲು ಪಾಯಸ ಮಾಡೋ ಕೆಲಸ ಶುರು ಮಾಡಿದ್ಲು. ಸಣ್ಣ ಹಬ್ಬದ ಅಡುಗೆಯನ್ನು ಅವನಿಗಾಗಿ ಅವಳು ಸಿದ್ಧಪಡಿಸಿದ್ಲು. ಮಧ್ಯಾಹ್ನ ನಿರೀಕ್ಷಿಸದೆ ವಿಕ್ರಮನ ಮನೆಯಲ್ಲಿ ಕಂಡಾಗ ದೀಕ್ಷಳಿಗೆ ಬಹಳ ಸಂತೋಷ ಆಯಿತು. ಅವಳವನ ಹತ್ರ ಓಡು ಬಂದ್ಲು. ಒಂದು ಕ್ಷಣ ತಾನು ಕನಸು ಕಾಣ್ತಿದ್ದೀನಿಯಾ ಅಂತ ಕೂಡ ಅವಳು ಯೋಚಿಸಿದ್ಲು. ವಿಕ್ರಮ್ ಅವರೇ, ಈ ಸಮಯದಲ್ಲಿ ಏನು? ತನ್ನ ಮನಸ್ಸಿನಲ್ಲಿರೋದನ್ನು ಅಡಗಿಸಿಟ್ಟು ಅವಳ ಬಳಿ ಅವನು ಸುಳ್ಳು ಹೇಳ್ದ. ಕಚೇರಿ ಒಂದು ಪ್ರಮುಖ ಫೈಲ್ ತೆಗೆದುಕೊಳ್ಳೋದಕ್ಕೆ ಮರ್ತಿದ್ದೆ, ಅದಕ್ಕೆ ಬಂದೆ ಅಷ್ಟು ಹೇಳಿ ಅವನು ಕೋಣೆಗೆ ಹೋದ. ದೀಕ್ಷಾ ಅವನ ಜೊತೆ ಒಂದು ತುತ್ತು ಅನ್ನ ತಿನ್ನಬಹುದು ಅಂತ ಸುಮ್ಮನೆ ಅಂದ್ಕೊಂಡ್ಲು. ಕಣ್ಣಿನ ಮೂಲೆಯಲ್ಲಿ ಸಣ್ಣ ತೇವ ಮೂಡ್ತು. ಇದೇ ಸಮಯದಲ್ಲಿ ವಿಕ್ರಮ್ ಕೋಣೆಯಲ್ಲಿ ಅತ್ತಿತ್ತ ಅಲಿತಿದ್ದಾನೆ. ಅವಳ ಜೊತೆ ಕೂತು ಹುಟ್ಟುಹಬ್ಬದ ಅಡುಗೆ ತಿನ್ನಲೆಂದೇ ತಾನು ಇಲ್ಲಿಗೆ ಬಂದಿರೋದು. ಆದರೆ ಅವಳ ಮುಂದೆ ಅದನ್ನು ಹೇಳೋದಕ್ಕೆ ನನ್ನ ಹಂಬಿಡ್ತಿಲ್ಲ. ಸಣ್ಣದಾಗಿ ನಕ್ಕು ಯಾವುದೋ ಒಂದು ಫೈಲ್ ಹಿಡಿದು ಅವನು ಕೋಣೆಯಿಂದ ಹೊರಬಂದ. ಹಾಲಿಗೆ ಬಂದಾಗ ದೀಕ್ಷಾ ಆಗಲೂ ನಿಂತ ಜಾಗದಲ್ಲೇ ಇದ್ದಾಳೆ. ಊಟ ಆಯ್ತಾ? ವಿಕ್ರಮನ ಗಂಭೀರ ಧ್ವನಿ ಕೇಳಿ ದೀಕ್ಷಾ ಆಲೋಚನೆಯಿಂದ ಹೊರಬಂದ್ಲು. ಏನು ವಿಕ್ರಮ್ ಅವರೇ ಕೇಳಿದ್ದು? ಓಹೋ, ಹಾಗಾದರೆ ಮಹಾರಾಣಿ ಈ ಲೋಕದಲ್ಲಿಲ್ಲ ಅಲ್ವೇ? ಯಾರ ನೆನಪಿನಲ್ಲಿ ಕೂತಿದ್ಯಾ ನೀನು? ನನಗೆ ಹಸುವಾಗ್ತಿದೆ, ಊಟ ಆಗಿದ್ರೆ ಬಡಿಸೋದಕ್ಕೆ ನೋಡು, ಇಲ್ದಿದ್ರೆ ನಾನು ಹೊರಡ್ತೀನಿ. ಅಯ್ಯೋ, ಈಗೋ ಹೀಗೆ ಬಡಿಸ್ತೀನಿ ವಿಕ್ರಮ್ ಅವರೇ, ಒಂದು ನಿಮಿಷ. ಅವಳು ಸಂತೋಷದಿಂದ ಅಡುಗೆ ಮನೆಗೆ ಓಡಿದ್ಲು.
ಅವಳು ಹೋದ ತಕ್ಷಣ ಅವನ ತುಟಿಯಲ್ಲಿ ಒಂದು ನಗು ಅರಳಿತು. ದೀಕ್ಷಾ ಬೇಗನೆ ಊಟನೆಲ್ಲ ಊಟದ ಮೇಜಿನ ಮೇಲೆ ತಂದಿಟ್ಲು. ವಿಕ್ರಮ್ ಕೈ ತೊಳೆದು ಬಂದು ಕೂತ. ಅವಳು ಅವನಿಗೆ ಸಂತೋಷದಿಂದ ಬಡಿಸಿದ್ಲು. ಅವಳು ಕೂತ್ಕೊಳ್ತಿದ್ದನ್ನು ಕಂಡು ವಿಕ್ರಮ್ ಮುಖ ಸಿಂಡರಿಸಿ ಅವಳನ್ನ ನೋಡ್ದ. ಲೈ, ನಿಂಗೆ ಕೂತ್ಕೊಳ್ಳೋದಕ್ಕೆ ಈಗ ಪ್ರತ್ಯೇಕವಾಗಿ ಹೇಳಬೇಕಾ? ಅದನ್ನು ಕೇಳಿದ ತಕ್ಷಣ ದೀಕ್ಷಾ ಬೇಗನೆ ಅವನ ಪಕ್ಕದ ಕುರ್ಚಿಯಲ್ಲಿ ಕೂತು ಒಂದು ತಟ್ಟೆಯಲ್ಲಿ ಅನ್ನ ಮತ್ತು ಪಲ್ಯಗಳನ್ನ ಹಾಕ್ಕೊಂಡು ತಿನ್ನೋದಕ್ಕೆ ಶುರು ಮಾಡಿದ್ಲು. ಮೆಲ್ಲನೆ ಹಕ್ಕಿ ಮರಿಯಂತೆ ಆಯ್ದು ತಿಂತಿರೋ ಅವಳನ್ನು ವಿಕ್ರಮ್ ಒಮ್ಮೆ ನೋಡ್ದ. ಯಾಕೋ ಅವಳ ಮನಸ್ಸೀಗ ಏನನ್ನು ಬಯಸ್ತಿದೆ ಅಂತ ಅವನಿಗೆ ಅರ್ಥ ಆಯಿತು. ತಟ್ಟೆಯಲ್ಲಿದ್ದ ಆಹಾರದಲ್ಲಿ ಬೆರಳು ಆಡಿಸ್ತಿದ್ದ ದೀಕ್ಷಾಳ ಮುಂದೆ ತಕ್ಷಣ ಒಂದು ಕೈ ಚಾಚಿತು. ಬೆಚ್ಚಿ ಅವಳು ನೋಡುವಾಗ ಕೈಯಲ್ಲಿ ಒಂದು ತುತ್ತು ಅನ್ನದೊಂದಿಗೆ ವಿಕ್ರಮ್. ದೀಕ್ಷಾಳಿಗೆ ವರ್ಣಿಸಲಾಗದ ಸಂತೋಷ ಆಯಿತು ಆ ಕ್ಷಣ. ಅವಳು ಸಂತೋಷದಿಂದ ಅವನಿಂದ ಆ ಅನ್ನವನ್ನು ಸ್ವೀಕರಿಸಿ ತಿಂದಳು. ಸಂತೋಷದಿಂದ ಅವಳ ಕಣ್ಣಲ್ಲಿ ಕಣ್ಣೀರಿನ ಹನಿಗಳು ಮೂಡಿದ್ವು. ದೀಕ್ಷಾ ಕೂಡ ಒಂದು ತುತ್ತು ಅನ್ನವನ್ನು ವಿಕ್ರಮನ ಕಡೆ ಚಾಚಿದ್ಲು. ಅವನದನ್ನು ತೆಗೆದುಕೊಳ್ತಾನೆಯೇ ಎಂದು ಅವಳು ಸಂಶಯ ಪಟ್ಟಿದ್ಲು. ಆದರೆ ಅವಳನ್ನು ಆಶ್ಚರ್ಯಗೊಳಿಸುತ್ತಾ ಅವನು ಅವಳ ಬೆರಳು ಸಮೇತ ಸವಿಯುತ್ತಾ ಅವಳಿಂದ ಅನ್ನವನ್ನು ತಿಂದ. ದೀಕ್ಷಾಳಿಗೆ ಮೈಯಲ್ಲಿ ಮಿಂಚು ಹರಿದಂತನ್ನಿಸ್ತು. ಅವನ ನಾಲಿಗೆಯ ಮೃದುತ್ವ ತನ್ನನ್ನು ಸೋಲಿಸುವಂತ ಅವಳಿಗನ್ನಿಸ್ತು. ಅವಳಿಗೆ ಅವನನ್ನು ನೋಡೋದಕ್ಕೂ ಬಹಳ ಸಂಕೋಚ ಆಯಿತು. ವಿಕ್ರಮ್ ಅವರೇ, ಪಾಯಸ ತರಲಾ? ಅವಳ ಗಾಬರಿ ಕಂಡು ಮನಸ್ಸಿನಲ್ಲೇ ನಕ್ಕ ಅವನು. ಹ್ಞೂ. ಅವಳು ಬೇಗನೆ ಅಡುಗೆ ಮನೆಗೆ ಓಡಿದ್ಲು. ಅಡುಗೆ ಮನೆಯ ಕಟ್ಟೆಯನ್ನು ಹಿಡಿದು ಉಸಿರು ಬಿಡುತ್ತಾ ನಿಂತಳು. ತನ್ನ ಹೃದಯ ಈಗ ಒಡೆದು ಹೋಗುತ್ತೆ ಅಂತ ಅವಳಿಗನ್ನಿಸ್ತು. ವಿಕ್ರಮ್ ಅವರೇ ಯಾಕೆ ಈಗ ಹಾಗೆ ಮಾಡಿದ್ರು? ಅವ್ರಿಗೆ ನಾನು ಇಷ್ಟವಾ? ಏನೂ ತಿಳಿತಿಲ್ವಲ್ಲ. ಓ ದೇವರೇ! ಅವಳು ಬೇಗನೆ ಎರಡು ಗ್ಲಾಸ್ನಲ್ಲಿ ಪಾಯಸವನ್ನು ತೆಗೆದುಕೊಂಡು ಹುಡುಕುವಾಗ ಅಡುಗೆ ಮನೆ ಬಾಗಿಲಿಗೆ ಹೊರಗೆ ಎದೆ ಮೇಲೆ ಕೈ ಕಟ್ಕೊಂಡು ನಿಂತಿರೋ ವಿಕ್ರಮ್ನನ್ನು ಕಂಡ್ಲು. ಹೃದಯ ಬಡಿತ ಮತ್ತೆ ಹೆಚ್ಚಾಯಿತು. ವಿಕ್ರಮ್ ಅವಳ ಬಳಿಗೆ ನಡೆದು ಬಂದ. ಅವಳು ಬೇಗನೆ ಪಾಯಸವನ್ನು ಅವನ ಕಡೆ ಚಾಚಿದ್ಲು. ಅವನವಳಿಂದ ಪಾಯಸ ಪಡೆದು ಕುಡಿಯೋದಕ್ಕೆ ಶುರು ಮಾಡ್ದ. ಅವಳು ಕೂಡ ತನ್ನ ಕೈಯಲ್ಲಿದ್ದ ಪಾಯಸ ಕುಡಿಯತೊಡಗಿದ್ಲು. ಪಾಯಸ ಕುಡಿದು ಗ್ಲಾಸನ್ನು ಕಟ್ಟೆ ಮೇಲಿಟ್ಟು ಅವನು ಅವಳನ್ನು ಒಮ್ಮೆ ನೋಡ್ದ. ಅವಳ ತುಟಿಯ ಪಕ್ಕದಲ್ಲಿ ಪಾಯಸದ ಒಂದು ಅನ್ನದ ಅಗಳು ಅಂಟ್ಕೊಂಡಿರೋದನ್ನು ಅವನು ಕಂಡ. ಅವನವಳ ಹತ್ರ ಬಂದ. ಇಬ್ಬರ ನಡುವಿನ ಅಂತರ ಕಡಿಮೆಯಾಯಿತು. ಅವನ ನೋಟ ಎದುರಿಸಲಾಗದೆ ದೀಕ್ಷಾ ಪೂರ್ತಿ ಪರವಶಳಾದ್ಲು. ಆ ಕಣ್ಣುಗಳಲ್ಲಿ ತಾನು ಕರಗಿ ಹೋಗ್ತಿದ್ದೀನಿ ಅಂತ ಅವಳಿಗನ್ನಿಸ್ತು. ಅವನ ಬಿಸಿ ಉಸಿರು ಮುಖಕ್ಕೆ ತಗಲ್ದಾಗ ಅವಳು ಒಮ್ಮೆ ನಡಗದ್ಲು. ಆಸರಿಗೆ ಎಂಬಂತೆ ಅವಳ ಕೈಗಳನ್ನ ತನ್ನ ಬಟ್ಟೆ ಮೇಲೆ ಗಟ್ಟಿಯಾಗಿಟ್ಕೊಂಡ್ಳು. ನಡಕ್ತಿರೋ ಅವಳ ಕಣ್ಣುಗಳನ್ನ ನೋಡುವಾಗ ವಿಕ್ರಮನಿಗೆ ಒಂದು ಕ್ಷಣ ತನ್ನ ಮನಸ್ಸನ್ನು ಹತೋಟಿಯಲ್ಲಿಡಲು ಸಾಧ್ಯವಾಗಲಿಲ್ಲ. ಅವಳ ಬಿಳಿ ಬಿಳಿ ಕಣ್ಣುಗಳಿಗೆ ಅವನೊಮ್ಮೆ ಊದದ. ದೀಕ್ಷಾಳಿಗೆ ಮೈ ಎಚ್ಚರ ತಪ್ಪದಂತನ್ನಿಸ್ತು. ಅವನ ಕಣ್ಣುಗಳು ಅವಳ ಮುಖನೆಲ್ಲ ಅಲೆದಾಡಿದ್ವು. ಕೊನೆಗೆ ಆ ಪಾಯಸದಗಳು ಅಂಟಿರುವ ತುಟಿ ಮೇಲೆ ಆ ನೋಟ ಸ್ಥಿರವಾಯಿತು. ಒಂದು ಕೈಯನ್ನು ಅವಳ ತಲೆ ಹಿಂಭಾಗದಲ್ಲಿ ಹಿಡಿದು ಕ್ಷಣಾರ್ಧದಲ್ಲಿ ಅವಳ ತುಟಿಗಳನ್ನ ಅವನು ತನ್ನದಾಗಿಸ್ಕೊಂಡ.
ದೀಕ್ಷಾ ಒಮ್ಮೆ ಬೆಚ್ಚಿಬಿದ್ಲು. ಅವನ ನಾಲಿಗೆ ಅವಳ ತುಟಿಗಂಟಿದ್ದ ಆ ಅಗುಳನ್ನು ಸವಿಯಿತು. ಮೃದುವಾಗಿ ಅವನ ನಾಲಿಗೆ ಅವಳ ತುಟಿಯನ್ನು ಸವರಿದವು. ದೀಕ್ಷಾಳ ಕೈಗಳು ವಿಕ್ರಮನ ಬೆನ್ನಿನ ಮೇಲೆ ಒತ್ತಿದವು. ಅವಳ ಎದೆಯು ಅವನ ಎದೆಗೆ ತಗಲ್ತು. ಅವಳ ಕೆಳತುಟಿ ಮತ್ತು ಮೇಲುತುಟಿಯನ್ನು ಅವನು ಮತ್ತೆ ಮತ್ತೆ ಸವಿಯತೊಡಗ್ದ. ನಾಲಿಗೆಗಳು ಹಾವುಗಳಂತೆ ಒಂದಕ್ಕೊಂದು ಬೆಸೆದುಕೊಂಡವು. ಹೆಚ್ಚಿನ ಕಥೆಗಾಗಿ ಚಾನಲ್ಗೆ ಮೆಂಬರ್ಶಿಪ್ ತಗೊಳ್ಳಿ. Thank you so much for all your support.